ಆತ್ಮೀಯ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ಎಲ್ಲರ ಧ್ಯಾನ ಅಭ್ಯಾಸ ಹೆಂಗೆ ನಡೆದದ ರೀ? ಓಕೆ, ಈಗಾಗಲೇ ತಾವು ಧ್ಯಾನದ ಹಲವು ಮಾಹಿತಿಯನ್ನು ತಿಳ್ಕೊಂಡರಿ. ಕೆಲವರಿಗೆ ಉಸಿರಿನ ಕಡೆ ಗಮನ ಕೊಡ್ರಿ ಅಂತಂದಾಗ ಅದೇ ಒಂದು ಕಠಿಣ ಆಗಿದೆ ಅಂತ ಅಭಿಪ್ರಾಯವನ್ನು ತಿಳಿಸಿದ್ದೀರಿ. ಹೌದು ಸ್ನೇಹಿತರೆ, ಉಸಿರಿನ ಕಡೆ ಗಮನ ಕೊಡಿ ಅಂತ ಹೇಳೋದು ಅಥವಾ ಕೇಳುವುದು ಭಾಳಷ್ಟು ಸುಲಭ ಐತ್ರಿ. ಆದ್ರೆ ಅದನ್ನು ಸಾಧನೆ ಮಾಡಲಿಕ್ಕೆ, ಅಭ್ಯಾಸ ಮಾಡಲಿಕ್ಕೆ ಇಳಿದಾಗನ ಅದು ಎಷ್ಟು ಕಠಿಣ ಅನ್ನೋದು ಅರ್ಥ ಆಗ್ತದೆ. ಒಂದಿಷ್ಟು ಕಠಿಣತೆಗಳನ್ನು ನಾವು ಎದುರಿಸಿದಾಗನ ಸಾಫಲ್ಯತೆ ಅನ್ನೋದು ಸಿಗ್ತದೆ ರೀ. ಹಾಗಾಗಿ ನಿರಂತರ ಅಭ್ಯಾಸದೊಳಗಿರ್ರಿ. ಕೇವಲ ಕಣ್ಮುಚ್ಚಿ ಕುಳಿತಾಗ ಅಷ್ಟೇ ಉಸಿರಿನ ಕಡೆ ಗಮನ ಕೊಡೋದಷ್ಟೇ ಅಲ್ಲ, ನಿಮ್ಮ ದೈನಂದಿನ ಚಟುವಟಿಕೆ ಒಳಗೆ ಕೆಲಸ ಇದ್ದಾಗ ಕೆಲಸದ ಮೇಲೆ ಗಮನ ಕೊಡ್ರಿ, ಕೆಲಸ ಇಲ್ದಾಗ ಶ್ವಾಸದ ಕಡೆ ಗಮನ ಕೊಡ್ರಿ. ಇಡೀ ಜಗತ್ತೇ ಧ್ಯಾನಮಯ ಸ್ನೇಹಿತರೆ. ಜಗತ್ತಿನ ಪ್ರತಿ ಒಂದು ವ್ಯವಸ್ಥೆಯಲ್ಲೂ ಧ್ಯಾನ ಅನ್ನೋದು ಐತಿ. ಅದ್ರ ಕಡೆಗೆ ನಾವು ಗಮನ ಕೊಡಬೇಕಷ್ಟೆ. ಪ್ರತಿಯೊಂದರಲ್ಲೂ ಗಮನವೇ ಧ್ಯಾನ. ಧ್ಯಾನ ಅಂದ್ರೆ ಗಮನ ರೀ. ಗಮನಿಸುವುದೇ ಧ್ಯಾನ. ಸಹಜತೆಯನ್ನು ಗಮನಿಸುವುದೇ ಧ್ಯಾನ ರೀ. ಅದು ಬಿಟ್ಟರೆ ಮತ್ತೇನಲ್ಲ. ಇದೊಂದು ಅಭ್ಯಾಸ ಸ್ನೇಹಿತರೆ. ಉಸಿರಿನ ಕಡೆ ಗಮನ ಕೊಡ್ರಿ ಅಂತ ಅನ್ನೋದು ಅಭ್ಯಾಸ. ಈಗ ನೀವು ಸಣ್ಣ ಮಕ್ಕಳನ್ನ ಶಾಲೆಗೆ ಸೇರಿಸ್ತೀರಿ, ಯಾಕ? ಪ್ರತಿದಿನ ಅವರಿಗೆ ಅಭ್ಯಾಸ ಮಾಡಬೇಕು ಅಂತೇಳಿ ರೂಢಿ ಬೀಳಿ ಅಂತ. ಅದೇ ಮಕ್ಕಳು ಮೂರನೇತೆ, ನಾಲ್ಕನೇತೆ, ಏಳನೇತೆ, 10ನೇತೆ ಹೋದಾಗ ಅಭ್ಯಾಸ ಮಾಡ್ರಪ್ಪ ಅಂತ ಹೇಳ್ಸ್ಕೊತಾರಲ್ರಿ? ಇಲ್ಲ, ಅವರು ತಮ್ಮಷ್ಟಕ್ಕೆ ತಾವೇ ತಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ತಮ್ಮದೇ ಆದ ದಾರಿಯನ್ನು ಕಂಡುಕೋತಾರೆ. ಹಾಗೆ ಈ ಉಸಿರಾಟದ ಕಡೆಗಿನ ಗಮನ ಅನ್ನೋದು ಒಂದು ಅಭ್ಯಾಸ. ಈ ಅಭ್ಯಾಸದಿಂದ ನಾವು ಎಲ್ಲಿಗೆ ತಲುಪಬೇಕಾಗಿತ್ತಪ್ಪ ಅಂತಂದ್ರೆ, ಪ್ರಕೃತಿಯಲ್ಲಿ ನಡೆಯುವಂತಹ ಪ್ರತಿಯೊಂದು ಘಟನೆಯನ್ನು ಧ್ಯಾನದ ರೂಪದಲ್ಲಿ ನೋಡುವಂತಹ ಸ್ಥಿತಿಗೆ ತಲುಪಬೇಕಾಗೈತ್ರಿ. ಅದೇ ಧ್ಯಾನ. ಹಾಗೆ ಸ್ನೇಹಿತರೆ, ಪರಸ್ಪರಂ ಭಾವಯತಂ ಶ್ರೇಯಂ ಪರಮ ವಾಪ್ಸತ ಅಂತ ಹೇಳ್ತಾರೆ. ಶ್ರುತಿಯಲ್ಲಿ ಹೇಳಿದಂಥ ಮಾತಿದು. ಏನಪ್ಪ ಅಂತಂದ್ರೆ, ನಾವು ಈ ಜಗತ್ತಿನ ಪ್ರಾಣವನ್ನು ಗೌರವಿಸಬೇಕು. ನಾವು ಈ ಜಗತ್ತಿಗೆ ಬಂದಿರೋದು ಭಾವಜೀವಿಗಳಾಗಿ. ಪ್ರಾಣವನ್ನು ಗೌರವಿಸೋದು ಅಂತಂದ್ರೆ ರೀ, ಭೂಮಿಯ ಪ್ರಾಣವನ್ನು ಗೌರವಿಸೋದು ಅಂತಂದ್ರೆ ಹೆಂಗ್ರಿ? ನಮ್ಮ ಚಿತ್ತ ವಿಚಲಿತ ಇದ್ದಾಗ ಗೌರವ ಕೊಡೋದಕ್ಕಾಗುತ್ತಾ? ಇಲ್ಲ. ಚಿತ್ತ ಏಕಾಗ್ರಗೊಳ್ಳಬೇಕು, ಮನಸ್ಸು ಶಾಂತವಾಗಿರಬೇಕು. ಹಾಗಿದ್ದಾಗ ನಾವು ಎಲ್ಲವನ್ನ ನೋಡಲಿಕ್ಕೆ, ಅನುಭವಿಸಲಿಕ್ಕೆ, ಆಧರಿಸೋದಕ್ಕೆ ಸಾಧ್ಯ ರೀ. ಈ ಜಗತ್ತು ಅದ್ಭುತವಾದಂತಹ ವ್ಯವಸ್ಥೆಯನ್ನು ಒಳಗೊಂಡೈತಿ ಸ್ನೇಹಿತರೆ. ಸುಮ್ಮನೆ ಹಾಂಗ ನೋಡ್ರಿ, ನಿಮ್ಮ ಸುತ್ತಮುತ್ತ ಎಷ್ಟು ಅದ್ಭುತವಾದ ವ್ಯವಸ್ಥೆ ಐತಿ. ಅದೆಲ್ಲನೂ ಧ್ಯಾನಪೂರ್ವಕನ ರೀ. ನೀವು ಅದನ್ನು ನೋಡ್ಕೊಂತ ಹೋದ್ರಿ ಅಂತಂದ್ರೆ ಧ್ಯಾನ ಘಟಿಸ್ತದ. ಯಾರ್ಯಾರಿಗೆ ಧ್ಯಾನ ಘಟಿಸ್ತಾ ಇಲ್ಲೋ ಏನು ಮಾಡ್ರಿ ಅಂತಂದ್ರೆ, ಮುಂಜಾನೆ ಸೂರ್ಯೋದಯಕ್ಕಿಂತ ಮುಂಚೆನೇ ಎದ್ದು ಒಂದಿಷ್ಟು ಸೂರ್ಯೋದಯವನ್ನು ನೋಡ್ತಾ ಕೂತ್ಕೋರಿ. ಸೂರ್ಯೋದಯದ ಸಮಯವನ್ನು ನೋಡ್ತಾ ಕೂತ್ಕೋರಿ. ಅಲ್ಲಿಗೇನೂ ಇಲ್ಲ, ಶೂನ್ಯತೆಯನ್ನು ಬಿಟ್ಟರೆ ಅಲ್ಲಿ ಏನೂ ಇಲ್ಲ. ಆದ್ರೆ ಪ್ರಚಂಡ ಶಕ್ತಿಯನ್ನು ಒಳಗೊಂಡಂತಹ ಸೂರ್ಯ ಇಡೀ ಜಗತ್ತಿಗೆ ಬೆಳಕನ್ನು ಕೊಡ್ಲಿಕ್ಕೆ ಬರ್ತಾನ್ರಿ. ಅದು ಸಹಿತ ಧ್ಯಾನವೇ. ಸುಮ್ಮನೆ ಅದನ್ನು ನೀವು ನೋಡ್ಕೊಂತ ಕೂತ್ರಿ ಅಂದ್ರೆ ಸಾಕು, ಅದು ಸಹ ಧ್ಯಾನವೇ. ರವಿ ಕಾಣದ್ದನ್ನ ಕವಿ ಕಂಡ ಅಂತ ಹೇಳ್ತಾರ್ರಿ. ಯಾಕೆ ಕವಿಗಳಿಗೆ ಅಷ್ಟೊಂದು ಪದ ಸಂಗ್ರಹ ಹೆಂಗೆ ಬಂತು ಅಂತಂದ್ರೆ, ಅವರು ಪ್ರಕೃತಿ ಸೊಬಗನ್ನು ನೋಡ್ತಾ ಧ್ಯಾನಸ್ಥರಾದ್ರಿ. ಹಾಗಾಗಿ ಪ್ರಕೃತಿ ಮೂಲಕ ಅವರಿಗೆ ಅಂತಹ ಜ್ಞಾನ ಬಂತು. ಅಲ್ಲೂ ಸಹಿತ ಧ್ಯಾನ ಐತ್ರಿ. ಸೂರ್ಯೋದಯವನ್ನು ನೋಡ್ತಾ ಕೂತ್ಕೋರಿ, ಧ್ಯಾನ ಘಟಿಸ್ತದ. ಸೂರ್ಯಾಸ್ತವನ್ನು ನೋಡ್ತಾ ಕೂತ್ಕೋರಿ, ಬರೀ ವೀಕ್ಷಣೆ ಮಾಡ್ತಾ ಕೂತ್ಕೋರಿ, ಧ್ಯಾನ ಘಟಿಸ್ತದ. ಎಲ್ಲಿ ಧ್ಯಾನ ಇಲ್ಲ? ಎಲ್ಲ ಕಡೆಗೂ ಧ್ಯಾನ ಅನ್ನೋದು ಹಾಸುಹೊಕ್ಕಾಗೈತಿ ಸ್ನೇಹಿತರೆ. ನಾವು ನೋಡುವಂತಹ ದೃಷ್ಟಿಕೋನವನ್ನು ಬದಲಾಯಿಸಿಕೊಂಡ್ರೆ ಇಡೀ ಜಗತ್ತೇ ಸುಂದರವಾಗಿ ಕಾಣಿಸ್ತದ. ಅದೇ ಧ್ಯಾನ. ಧ್ಯಾನ ಅಂದರೆ ಇನ್ನೇನು? ಗಮನ, ಪರಿಶುದ್ಧವಾದಂತಹ ಗಮನ. ಒಂದು ಗಿಳಿ ಒಂದು ಗೂಬೆಗೆ ಕೇಳ್ತಂತ್ರಿ. ಗೂಬೆ ಮತ್ತು ಗಿಳಿ ಒಂದೇ ಗಿಡದಾಗ ವಾಸ ಮಾಡ್ತಿದ್ವು ಅಂತ. ಆ ಗಿಳಿ ಇದ್ದದ್ದು ಗೂಬೆಗೆ ಕೇಳ್ತಂತ್ರಿ, ಏನಿದ್ದು ಏನು ಮಾಡೋದು ನಿನ್ನ, ನೀನು ಈ ಸುಂದರವಾದ ಜಗತ್ತನ್ನು ನೋಡಲಿಕ್ಕೆ ನಿನಗೆ ಹಗಲದ್ದಾಗುವುದಿಲ್ಲ, ಏನು ಮಾಡೋದು, ನಿಂಗೆ ಮುಂಜಾನೆ ಸಮಯ ಆಯ್ತಪ್ಪ ಅಂದ್ರೆ ನಿಂಗೆ ಕಣ್ಣ ಕಾಣೋದಿಲ್ಲ, ನೀ ಏನು ಮಾಡ್ತಿ ಅಂತ ಕೇಳ್ತಂತ್ರಿ ಗಿಳಿ. ಅಂದ್ರೆ ಗೂಬೆಗೆ ಮುಂಜಾನೆ ಕಣ್ಣು ಕಾಣಿಸೋದಿಲ್ರಿ, ಅವು ರಾತ್ರಿ ಮಾತ್ರ ಗೂಬೆಗೆ ಕಣ್ಣು ಕಾಣ್ತದ, ಅದೆಲ್ಲರಿಗೂ ಗೊತ್ತದ. ಓಕೆ, ಗಿಳಿ ಕೇಳ್ತಂತ, ಎಷ್ಟು ಸುಂದರವಾದ ಜಗತ್ತೈತಿ ಇದು, ಸುಂದರವಾದ ಜಗತ್ತಿನಲ್ಲಿ ನಿನಗಿನ್ನೆಲ್ಲ ನೋಡಕ್ ಆಗೋದೇ ಇಲ್ಲಲ್ಲ, ಏನು ಮಾಡ್ತೀನಿ ನೀನು, ಎಂಥ ಬದುಕು ನಿಂದು ಅಂಥೇಳಿ ಗಿಳಿ ಹೇಳ್ತಂತ. ಆಗ ಆ ಗೂಬೆ ಏನು ಹೇಳ್ತಪ್ಪ ಅಂತಂದ್ರೆ, ಪರವಾಗಿಲ್ಲ, ಯಾಕಂದ್ರೆ ನಿಮಗೆ ಸೂರ್ಯೋದಯ ಆದ್ಮೇಲೆ ಪ್ರಕೃತಿಯ ಸೌಂದರ್ಯವನ್ನು ನೋಡುವಂಥ ಸಾಮರ್ಥ್ಯ ಐತಿ ಅಂತಂದ್ರೆ ನನಗೂ ಪ್ರಕೃತಿ ಒಂದು ಸಾಮರ್ಥ್ಯ ಕೊಟ್ಟೈತಿ. ಅದು ಏನಪ್ಪ ಅಂದ್ರೆ ಕತ್ತಲಾಗೂ ಸಹಿತ ಪ್ರಕೃತಿಯ ಸೌಂದರ್ಯವನ್ನು ಸವಿಯುವಂಥ ಶಕ್ತಿಯನ್ನು ನನಗೆ ಈ ಪ್ರಕೃತಿ ಕೊಟ್ಟೈತಿ. ಹಗಲೆಲ್ಲ ನನ್ನೊಳಗೆ ನಾ ಇರ್ತೀನೋ, ರಾತ್ರಿ ಎಲ್ಲ ನೀವು ನೋಡ್ಲಾರಂಥದ್ದನ್ನು ಈ ಪ್ರಕೃತಿಯ ಸೊಬಗನ್ನು, ಪ್ರಕೃತಿಯಲ್ಲಿ ನಡೆಯುವಂತಹ ಅದ್ಭುತಗಳನ್ನು ನೋಡಿ ಸಂತಸ ಪಡುವ ಸಾಮರ್ಥ್ಯ ನನಗೆ ಪ್ರಕೃತಿ ಕೊಟ್ಟತಿ, ಸಾಕು ಅಂತಂದ್ರೆ. ಇಂತಹ ದೃಷ್ಟಿಕೋನವನ್ನು ಬೆಳೆಸೋದು ಯಾವುದಪ್ಪ ಅಂದ್ರೆ ಧ್ಯಾನ ರೀ. ಸ್ನೇಹಿತರೆ, ನಾವು ಈ ಭೂಮಂಡಲಕ್ಕೆ ಬರುವುದೇ ಪರಿಪೂರ್ಣರಾಗೋದಕ್ಕೆ. ಪೂರ್ಣಮದಃ ಪೂರ್ಣ ಮಿದಃ ಅಂದ್ರೆ ಪೂರ್ಣರಾಗಿದ್ದವರು ಇನ್ನೊಂದಷ್ಟು ಪರಿಪೂರ್ಣತೆಯನ್ನು ಹೊಂದೋದಕ್ಕೆ ನಾವು ಈ ಭೂಮಂಡಲಕ್ಕೆ ಬರ್ತೀವ್ರಿ. ಭೂಮಿಗೆ ಬಂದು ನಾವು ಅದು ಮಾಡಬೇಕು, ಇದು ಮಾಡಬೇಕು, ಓಕೆ, ಪ್ರಾಪಂಚಿಕತೆ ಎಲ್ಲವೂ ಬೇಕು, ಎಲ್ಲ ವ್ಯವಸ್ಥೆಗಳು ಬೇಕು. ಅದ್ರ ಮಧ್ಯೆ ನಾವು ಯಾರು ಅನ್ನೋದನ್ನು ಮರೆಯದಂಗೆ ಇರ್ಬೇಕಷ್ಟೇ ರೀ. ಮರ್ತೀವಪ್ಪ ಅಂತಂದ್ರೆ ಮತ್ತೆ ಮತ್ತೆ ಬರ್ಬೇಕಾಗ್ತದೆ ರೀ. ಈ ಭೂಮಂಡಲಕ್ಕೆ ಪದೇ ಪದೇ ಬಂದು ಹೋಗುವಂಥ ಪ್ರಯಾಣ ಐತಲ್ರಿ, ಇದು ಸಾಧಾರಣವಾದಂಥ ಪ್ರಯಾಣ ಅಲ್ಲ. ಬಹಳಷ್ಟು ಕಠಿಣತೆಗಳನ್ನು ಎದುರಿಸಬೇಕಾಗ್ತದ, ಹೌದಾ? ಹಾಗಾಗಿ ಸ್ನೇಹಿತರೆ, ಧ್ಯಾನ, ಎಲ್ಲೆಡೆ ಧ್ಯಾನ, ಕೂತರು ಧ್ಯಾನ, ನಿಂತರು ಧ್ಯಾನ, ನಡೀತಾ ಇದ್ದರೆ ಧ್ಯಾನ, ಮಾತನಾಡುವಿಕೆಯಲ್ಲಿ ಧ್ಯಾನ, ನೋಡುವಿಕೆಯಲ್ಲಿ ಧ್ಯಾನ, ಎಲ್ಲವೂ ಸಹ ಧ್ಯಾನಮಯ. ಅದಕ್ಕೆ ಇಂಗ್ಲೀಷ್ನ್ಯಾಗ ಒಂದು ಪದ ಬಳಸ್ತಾರೆ, ಏನಪ್ಪ? ಅವೇರ್ನೆಸ್, ಜಾಗೃತಿ. ಓಕೆ, ಇನ್ನೊಂದು ಶಬ್ದ ಮೈಂಡ್ಫುಲ್ನೆಸ್, ಅಂದ್ರೆ ಸ್ಥಿತ ಪ್ರಜ್ಞಾ ಸ್ಥಿತಿ. ನಮ್ಮ ಪ್ರಜ್ಞೆಯನ್ನು ಸ್ಥಿರವಾಗಿ ಇಟ್ಕೊಂಡಿವಪ್ಪ ಅಂತಂದ್ರೆ ಅದು ಸಹಿತ ಧ್ಯಾನವೇ ಅಂತ. ಹಾಗಾಗಿ ಸ್ನೇಹಿತರೆ ನೋಡ್ರಿ, ಆ ಗೂಬೆ ಹೇಳಿಲ್ಲದು, ಏನು ಬಿಡು ನನ್ನ ಬೆಳಕಿನ್ಯಾಗ ನಾ ಈ ಪ್ರಕೃತಿ ನೋಡೋಕ್ಕಾಗಲಿಲ್ಲ ಅಂತ ಹೇಳಿಲ್ಲದು. ಪ್ರಕೃತಿ ಒಬ್ಬೊಬ್ರಿಗೆ ಒಂದೊಂದು ಶಕ್ತಿಯನ್ನು ಕೊಟ್ಟದ ಸ್ನೇಹಿತರೆ. ನಿಮ್ಮೊಳಗೂ ಅಷ್ಟೇ ಅಪಾರವಾದ ಶಕ್ತಿ ಐತಿ, ನಿಮ್ಮೊಳಗೂ ಒಂದು ಒಳ್ಳೆಯ ಜ್ಞಾನ ಐತ್ರಿ. ಆ ಜ್ಞಾನ ಈ ಭೂಮಂಡಲಕ್ಕೆ ಬೇಕು. ಹಾಗಾಗಿ ಆ ಜ್ಞಾನವನ್ನು ಪಡೆದುಕೊಳ್ಳೋದ್ರ ಕಡೆನ ಗಮನ ಇರಲಿ.
ಏರಿಳಿತಗಳು ಇರೋದು ಸಹಜ ಸ್ನೇಹಿತರೆ. ನಾವು ಈ ಭೂಮಂಡಲಕ್ಕೆ ಹಲವಾರು ಪಾಠಗಳನ್ನು ಕಲಿಯೋದಕ್ಕೆ ಬರ್ತೀವಿ. ಅವರವರ ಆತ್ಮನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರಿಗೆ ಪಾಠಗಳು ಅಂತಿರ್ತಾವ್ರಿ. ಕಲಿಯುವಿಕೆ ಅನ್ನೋದು ಇರ್ತೈತ್ರಿ. ಕಲಿತಾನೇ ಇರಬೇಕು, ಪಾಠಗಳಿಂದ ನಾವು ಜ್ಞಾನವನ್ನು ಪಡ್ಕೊಳ್ತಾನೆ ಇರಬೇಕು. ಆಗ ನಾವು ಪರಿಪೂರ್ಣ ಆಗೋದು ಸ್ನೇಹಿತರೆ. ಅದಕ್ಕೆ ಯಾವುದು ಸಹಾಯ ಮಾಡ್ತೈತಿಪ್ಪ ಅಂತಂದ್ರೆ ಧ್ಯಾನ ಸಹಾಯ ಮಾಡ್ತೈತಿ. ನಾವು ಎಲ್ಲೇ ಹೋದರೂ ಮತ್ತೆ ಬರೋದು ಅಲ್ಲೇ ರೀ, ಧ್ಯಾನದ ವಿಷಯಕ್ಕೇನೆ. ಯಾಕಂದ್ರೆ ಎಷ್ಟೋ ಜನ ಮಹಾತ್ಮರು ಹೇಳಿದ್ದಾಗೈತ್ರಿ, ಪುರಾಣ ಪ್ರವಚನಗಳಲ್ಲಿ, ವೇದಗಳಲ್ಲಿ ಎಲ್ಲದರಲ್ಲಿ ಉಲ್ಲೇಖ ಸಹಿತ ಐತ್ರಿ. ಧ್ಯಾನ ನಿನ್ನೊಳಗೆ ನೀನು ಹೋಗಬೇಕು ಅಂತಂದ್ರೆ ಯಾವುದನ್ನು ಅನುಸರಿಸಬೇಕಪ್ಪ ಅಂದ್ರೆ ಧ್ಯಾನವನ್ನೇ ಅನುಸರಿಸಬೇಕು. ಅದು ಬಿಟ್ಟರೆ ಬೇರೆ ಮಾರ್ಗ ಇಲ್ಲ. ಹಾಗಾಗಿ ಸ್ನೇಹಿತರೆ, ನಿಮ್ಮ ಜೀವನದ ಎಲ್ಲ ವ್ಯವಸ್ಥೆಗಳ ಜೊತೆಗೆ ಹಾಯಾಗಿರ್ರಿ. ಬರುವಂತಹ ಏರಿಳಿತಗಳ ಜೊತೆಗೆ ಸ್ಥಿರತೆಯಿಂದ ಇರೋದನ್ನು ಅಭ್ಯಾಸ ಮಾಡಿರಿ. ಯಾಕಂದ್ರೆ ನಾವು ಪರಿಪೂರ್ಣರಾಗೋದಕ್ಕೆ ಇಲ್ಲಿಗೆ ಬಂದಿರೋದು. ಯಾರೂ ಪರಿಪೂರ್ಣರಲ್ಲ. ಪರಿಪೂರ್ಣರಾದೀವಿ ಅಂತಂದ್ರೆ ನಾವು ಈ ಭೂಮಂಡಲಕ್ಕೆ ಮತ್ತೆ ಮತ್ತೆ ಬರೋದಿಲ್ಲರಿ, ಹೌದಾ? ಹಾಗಾಗಿ ಒಬ್ಬ ಮುದುಕ, ವಯಸ್ಸಾಗಿತ್ತು, 72 ವರ್ಷ ವಯಸ್ಸು. ಒಂದಿನ ವೈದ್ಯರು ಬಂದರು. ಏನು ಅಜ್ಜ, ಮತ್ತು ನಿಮ್ಮ ಹೃದಯ ಭಾಳ ದೌರ್ಬಲ್ಯ ಆಗೈತಿ, ನೀವು ಇನ್ನೇನು ಭಾಳ ದಿವಸ ಬದುಕಂಗಿಲ್ಲ ಅಂತ ಹೇಳಿದ್ರಂತ್ರಿ ವೈದ್ಯರು. ಆಗ ಆ ಅಜ್ಜಗ ಭಾಳ ಚಿಂತೆ ಆಯಿತು. ಭಾಳ ದೊಡ್ಡ ಸಿರಿವಂತ, ಭಾಳಷ್ಟು ಸಂಪತ್ತನ್ನು ಗಳಿಸಿದ್ದ, ಭಾಳ ಚಿಂತೆ ಆಯಿತು. ನಾನಿನ್ನು ಹೋಗ್ತೀನಲ್ಲ, ಏನು ಮಾಡಬೇಕು ಅಂತ ಚಿಂತೆ ಆಯಿತು. ಆಗ ಅವನು ಯಾವುದ್ರ ಕಡೆ ಗಮನ ಕೊಡಬೇಕಾಗಿತ್ತು? ಒಂದಷ್ಟು ಭಗವತ್ ಚಿಂತನೆಯಲ್ಲಿ, ಪ್ರಾರ್ಥನೆಯಲ್ಲಿ, ಭಗವಂತನ ನಾಮಸ್ಮರಣೆಯಲ್ಲಿ, ಧ್ಯಾನ ತಪಸ್ಸುಗಳಲ್ಲಿ ಒಂದು ವಾರರೇ ಇರ್ತೀವಲ್ಲೋ ಅಷ್ಟು ದಿವಸರೇ ನಾನು ಅದರಲ್ಲಿ ತನ್ಮಯ ಆಗ್ಬೇಕಲ್ಲ ಅಂತ ಯೋಚನೆ ಬರಲಿಲ್ಲರಿ ಆ ಅಜ್ಜಗ. ಅವ ಏನು ಮಾಡಿದ, ನನ್ನ ಸಂಪತ್ತು ಎಷ್ಟೈತಿ ಅದನ್ನು ನಾನು ಎನಿಸ್ಬೇಕು ಅಂತ ಅನ್ಕೊಂಬಿಟ್ಟ. ಭಾಳ ಇತ್ರಿ ಸಂಪತ್ತು. ಕೂತ ಎನಿಸ್ತಾ ಹೋದ. ಆ ಊರಾಗಿಂದ ಈ ಊರಾಗಿಂದ ಅಷ್ಟು ಎಕರೆ ಇಷ್ಟು ಎಕರೆ ಎಲ್ಲವನ್ನ ಎನಿಸ್ತಾ ಹೋದ, ಎನಿಸ್ತಾ ಹೋದ. ಕಣ್ಣಿಗೆ ನಿಧಾನ ಕತ್ತಲು ಆವರ್ಸಕೈತು. ಹೃದಯದ ಬಡಿತ ನಿಧಾನ ಆಗ್ತಾ ಬಂತು. ಯಾಕ ಸಮಯ ಬಂದಿತ್ತು.
ದೇಹದ ಪ್ರತಿಯೊಂದು ಅಂಗಗಳು ಕ್ಷೀಣ ಆಗ್ತಾ ಬಂದು ರೀ. ದೇಹದ ಅಂಗದೊಳಗಿದ್ದಂಥ ಎಲ್ಲ ಜೀವ ಒಂದೇ ಸಾರಿ ಹೊರಗಡೆ ಬಂದ್ಬಿಡ್ತು, ಮರಣ. ಆಗ ಆ ವಯಸ್ಸಾದಂತಹ ಮುದುಕನ ಮುಂದೆ ಇದ್ದಂತಹ ಸಿರಿ ಸಂಪತ್ತು ಹೇಳ್ತಂತ, ನನ್ನನ್ನು ಬಳಸಿದ್ರ ನೀನು ಇನ್ನೂ ಎತ್ತರಕ್ಕೆ ಹೋಗ್ತಿದ್ದಿ, ಇಟ್ಟು ಎನಸ್ಕೋ ಅಂತ ಬಂದು ಇವತ್ತು ಮತ್ತೆ ಎನ್ಸಕ ನೀನ ಇಲ್ಲ, ಬಳಸಿದ್ರ ನೀನು ಬೆಳೀತಿದ್ದೆ, ಎನಿಸಿದಿ ನೀನು ಏನಾದಿ ಅಂತಂತ್ರಿ ಸಿರಿ. ಅದು ಸಂಪತ್ತು, ನಾವು ಸಂಗ್ರಹಿಸಿದ ಸಂಪತ್ತು. ಹಾಗಾಗಿ ಸ್ನೇಹಿತರೆ, ಇರಬೇಕು, ಸಂಗ್ರಹ ಬೇಕು, ಎಲ್ಲನೂ ಬೇಕು ಜೀವನಕ್ಕೆ. ಸಿರಿ ಬೇಕು, ಸಂಪತ್ತು ಬೇಕು, ಸಂಗ್ರಹ ಬೇಕು, ಒಳ್ಳೆಯ ವ್ಯವಸ್ಥೆ ಬೇಕು. ಎಲ್ಲ ವ್ಯವಸ್ಥೆ ಮಧ್ಯೆ ನಾನು ಯಾರು ಅನ್ನುವಂತಹ ಜ್ಞಾನ, ಅರಿವು, ಜಾಗೃತಿ ನಿರಂತರವಾಗಿ ಇರಬೇಕು. ಅದಕ್ಕೇ ಧ್ಯಾನ ಅಭ್ಯಾಸ ಮಾಡೋದ್ರಿ, ಬೇರೆ ಯಾವುದಕ್ಕೂ ಅಲ್ಲ. ಅದನ್ನು ಪಡ್ಕೊಳ್ಳೋದಕ್ಕೆ ಇದನ್ನು ಪಡ್ಕೊಳ್ಳೋದಕ್ಕೆ ಧ್ಯಾನ ಅಭ್ಯಾಸ ಅಲ್ಲ ಸ್ನೇಹಿತರೆ. ಧ್ಯಾನ ಯಾವುದಕ್ಕಪ್ಪ ಅಂತಂದ್ರೆ ಶೂನ್ಯ, ಪರಿಶುದ್ಧತೆ, ನಮ್ಮ ಸ್ವಚ್ಛ ಚಿತ್ರಣ, ಅದನ್ನು ಕಂಡುಕೊಳ್ಳೋದಕ್ಕೆ ಧ್ಯಾನ. ಓಕೆ, ಹಾಗಾಗಿ ಏರಿಳಿತಗಳ ನಡು ಜೀವನದಾಗ ಸಾಕಷ್ಟು ಏರಿಳಿತಗಳು ಬರ್ತಾವ್ರಿ. ಆ ಎಲ್ಲ ಏರಿಳಿತಗಳ ಮಧ್ಯೆ ಸ್ಥಿರವಾಗಿ ಇರುವುದನ್ನು ಕಲಿಸುವುದೇ ಧ್ಯಾನ ಸ್ನೇಹಿತರೆ. ಪ್ರತಿ ದಿವಸ ನಿಮಗೆ ಎಷ್ಟು ಸಾಧ್ಯ ಆಕತ್ತೋ ಅಷ್ಟು ಸಮಯ ಅಭ್ಯಾಸ ಮಾಡ್ತಾ ಇರ್ರಿ ಅಷ್ಟೆ. ಏನಾದರೂ ಸಮಸ್ಯೆ ಬಂತ, ಏನಾದರೂ ಒಂದಿಷ್ಟು ಗೊಂದಲ ಅನ್ಸಕತ್ತೈತೆ, ಕೂತ್ಕೋರಿ, ಕಣ್ಣು ಮುಚ್ಚ್ರಿ, ಉಸಿರಿನ ಕಡೆ ಗಮನ ಕೊಡ್ರಿ. ಆಗ ನಿಮಗೆ ಎಷ್ಟು ಬೇಕೋ ಅಷ್ಟು ಪರಿಹಾರ ಅನ್ನೋದು ಸಿಗ್ತದ ಸ್ನೇಹಿತರೆ. ಹಾಗಾಗಿ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪೂರ್ಣಮದಃ ಪೂರ್ಣಮಿದಃ. ಪೂರ್ಣತೆಯನ್ನು ಪಡ್ಕೊಳ್ಳೋದಕ್ಕೇ ನಾವು ಇಲ್ಲಿ ಬಂದಿದ್ದು. ಆ ಪರಿಪೂರ್ಣತೆಯ ಹಾದಿಯಲ್ಲಿ ಸಾಕಷ್ಟು ಏಳು ಬೀಳುಗಳಿರ್ತಾವ್ರಿ, ಭಾಳಷ್ಟು ಕಲಿಯೋದಿರ್ತದ, ಕಲಿತಾ ಇರಬೇಕು. ನಮ್ಮ ಜೀವನದ ಆಗು ಹೋಗುಗಳಿಗೆ ನಾವೇ ಕಾರಣೀಕರ್ತರ್ರಿ, ಬೇರೆ ಯಾರೂ ಅಲ್ಲ. ಯಥಾವತ್ತಾಗಿ ನಿಮ್ಮ ಜೀವನ ಹೆಂಗೈತೋ ಅದನ್ನು ಹಂಗೆ ಸ್ವೀಕರಿಸಿಬಿಡ್ರಿ. ಆಗ ಒಂದಿಷ್ಟು ಆಳತೆ ಅನ್ನೋದು ನಮ್ಮಲ್ಲಿ ಉಂಟಾಗ್ತದೆ ರೀ. ಓಕೆ ನೋಡಿರಿ, ಇಲ್ಲಂತಂದ್ರೆ ಆ ಗೂಬೆ ಅನ್ಕೋದಿತ್ತು, ಏನು ಮಾಡೋದು, ನನಗೆ ಹಗಲದ ಕಣ್ಣೇ ಕಾಣೋದಿಲ್ಲ, ಏನಿದ್ದು ಏನು ಮಾಡೋದು, ಕಣ್ಣಿದ್ದು ಏನು ಮಾಡೋದು ಅಂತ ಅನ್ಕೊಂಡು ಕೂತಿತ್ತು ಅಂದ್ರೆ ಅದು ರಾತ್ರಿಯ ಸಮಯದಲ್ಲಿ ಕಾಣುವಂಥ ಸೌಂದರ್ಯವನ್ನು ಕಾಣಲಿಕ್ಕಾಗ್ತಿರ್ಲಿಲ್ಲ. ಹೌದಾ? ಪ್ರಕೃತಿ ತುಂಬೆಲ್ಲ ಶಕ್ತಿನೇ ಐತ್ರಿ ಸ್ನೇಹಿತರೆ, ಅದು ಬಿಟ್ಟರೆ ಮತ್ತಿನ್ನೇನಿಲ್ಲ. ಸುಮ್ಮನೆ ನೀವು ಒಂದು ಗಿಡದ ಹತ್ರ ಹೋಗಿ ನಿಂತ್ಕೊಂಡು 1-2 ನಿಮಿಷ ಕಣ್ಮುಚ್ಚಿ ಆ ಗಿಡವನ್ನು ಸ್ಪರ್ಶ ಮಾಡಿರಿ, ಅದು ನಿಮಗೆ ಎಷ್ಟು ಬೇಕೋ ಅಷ್ಟು ಶಕ್ತಿಯನ್ನು ಕೊಡ್ತದ. ಒಂದು ಹೂವಿನಿಂದ ಶಕ್ತಿ ಸಿಗ್ತದ. ಗಿಡ, ಕಂಟಿ, ಬಳ್ಳಿ ಎಲ್ಲದರಿಂದಲೂ ಕೂಡ ಶಕ್ತಿ ಅನ್ನೋದು ಸಿಗ್ತಾ ಇರ್ತದ. ಹೌದಾ? ಅದೆಲ್ಲವನ್ನ ಸಂಗ್ರಹಿಸಿ, ಶಕ್ತಿಯನ್ನು ಸಂಗ್ರಹಿಸ್ರಿ, ಜ್ಞಾನವನ್ನು ಸಂಗ್ರಹಿಸೋಣ ಸ್ನೇಹಿತರೆ, ಶಕ್ತಿಯನ್ನು ಸಂಗ್ರಹಿಸೋಣ. ಯಾಕಂದ್ರೆ ಅದು ಅಮೂಲ್ಯ ಸಂಪತ್ತು, ಅದನ್ನು ನಮ್ಮಿಂದ ಯಾರೂ ಬೇರ್ಪಡಿಸೋಕ್ಕಾಗೋದಿಲ್ಲರಿ. ಹೌದಾ? ನಾವು ಎಷ್ಟು ದಿವಸ ಇರ್ತೀವಿ ಸ್ನೇಹಿತರೆ ಈ ಭೂಮಿ ಮೇಲೆ? ಎಷ್ಟು ದಿನ ಇರ್ತೀವಿ? 100 ವರ್ಷ, 200 ವರ್ಷ ಹೋಗಲಿ. ನಾವು ಭಾಳಷ್ಟು ಸಾಧನೆ ಮಾಡ್ತಾ ಇದ್ದೀವಿ, ಭಾಳಷ್ಟು ತಪಸ್ಸುಗಳನ್ನು ಆಚರಿಸ್ತಾ ಇದ್ದೀವಿ ಅಂದ್ರೆ 1000 ವರ್ಷಗಳು ಬದುಕ್ಬೋದಾ? ಆ 1000 ವರ್ಷಗಳ ನಂತರ ನಾವು ನಮ್ಮ ಮೂಲ ಸ್ಥಾನಕ್ಕೆ ಹೋಗಲೇಬೇಕು ಅನ್ನುವಂತಹ ಜ್ಞಾನವೇ ಧ್ಯಾನ. ಅದೇ ಧ್ಯಾನ ರೀ, ಅದೇ ಆ ಜ್ಞಾನವನ್ನು ಕೊಡೋದೇ ಧ್ಯಾನ. ನಾವು ಇಲ್ಲಿ ಶಾಶ್ವತವಾಗಿ ಇರಲಿಕ್ಕೆ ಬಂದವರಲ್ಲ. ಒಂದಷ್ಟು ವರ್ಷಗಳು ಇದ್ದು ಪರಿಪೂರ್ಣತೆಯನ್ನು ಹೊಂದಿ ಹಲವಾರು ಜ್ಞಾನವನ್ನು ಪಡ್ಕೊಂಡು ಪಾಠವನ್ನು ತಿಳಿದುಕೊಂಡು ಮತ್ತೆ ನಮ್ಮ ಮೂಲಕ ತೆರಳೋದಕ್ಕೆ, ಮೂಲ ಅಂತಂದ್ರೆ ಏನ್ರಿ, ನಾವೆಲ್ಲಿಂದ ಬಂದೇವಲ್ಲ ಅಲ್ಲಿಗೆ, ಅಲ್ಲಿ ಹೋಗೋದಕ್ಕೆ ಸಿದ್ಧರಾಗಿರಬೇಕು. ಇದು ಧ್ಯಾನದ ಸರಳವಾದ ಮಾಹಿತಿ. ಕೆಲವಷ್ಟು ಜನ ಸ್ನೇಹಿತರು ಭಾಳ ಗೊಂದಲ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಧ್ಯಾನ ಅಭ್ಯಾಸ ಅನ್ನೋದು, ಈಗ ನೀವು ಯೋಗ ಮಾಡ್ತೀರಿ, ಪ್ರಾಣಾಯಾಮ ಮಾಡ್ತೀರಿ, ಧ್ಯಾನ ಇದು ಸಹ ಸಹಜ ಯೋಗ. ಓಕೆ, ಸಹಜವಾಗಿ ತಿಳ್ಕೊಂಬಿಡ್ರಿ. ನಡೀತಾ ಇರಬೇಕಾದ್ರೆ ನಿಮ್ಮ ಗಮನ ಅಲ್ಲೇ ಇತ್ತಪ್ಪ ಅಂದ್ರೆ ಅದು ಕೂಡ ಧ್ಯಾನ ಆಗ್ತದ. ಓಕೆ, ಪ್ರತಿ ಹಂತದಲ್ಲೂ ಸಹ ಧ್ಯಾನ ಅನ್ನೋದು ಐತ್ರಿ. ಹಾಗಾಗಿ ಸ್ನೇಹಿತರೆ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ರಾತ್ರಿ ಸಮಯದಲ್ಲಿ ನೀವು ಆಕಾಶವನ್ನು ನೋಡ್ತಾ ಕೂತ್ಕೋರಿ, ಆಗಲೂ ಸಹಿತ ನಿಮ್ಗೆ ಧ್ಯಾನ ಘಟಿಸ್ತದ. ಅದು ಕೂಡ ಧ್ಯಾನವೇ. ಎಲ್ಲೆಲ್ಲಿಯೂ ಸಹ ಧ್ಯಾನ, ಎಲ್ಲಿ ನೋಡಿದಲ್ಲಿ ಧ್ಯಾನ.
ನೀವು ನೋಡುವಿಕೆಯಲ್ಲಿನ ಧ್ಯಾನ ಐತ್ರಿ. ಏನಪ್ಪ? ಧ್ಯಾನಂ ನಿರ್ವಿಷಯಂ ಮನಃ ಅಂತಂದ್ರ, ಧ್ಯಾನ ಅಂದ್ರೆ ಏನಪ್ಪ ಅಂತಂದ್ರ ಮನಸ್ಸಿನಲ್ಲಿ ನಡೀತಾ ಇರತಕ್ಕಂತಹ ಹಲವಾರು ವಿಷಯಗಳನ್ನು ನಿಲ್ಲಿಸಿ ನಮ್ಮನ್ನು ಒಂದೇ ಕಡೆಗೆ ನೆಲೆಗೊಳಿಸೋದೇ ಧ್ಯಾನ. ಅದು ಯಾವಾಗಾದರೂ ಘಟಿಸಬಹುದು. ಕಣ್ಮುಚ್ಚಿ ಕುಳಿತಾಗಾದರೂ, ಕಣ್ಣು ತೆರೆದು ನೀವೇನಾದರೂ ನೋಡ್ತಾ ಇರಬೇಕಾದ್ರೂ. ಹೌದಾ? ಓಕೆ. ಸೊ ಸ್ನೇಹಿತರೆ, ಧ್ಯಾನ ಜೊತೆಗೆ ಒಂದಿಷ್ಟು ಒಳ್ಳೆಯ ಆಧ್ಯಾತ್ಮಿಕ ಪುಸ್ತಕಗಳ ಅಧ್ಯಯನ ಕೂಡ ಇರಲ್ರಿ. ನಮ್ಮ ಗುರುಗಳು ಒಂದು ಮಾತು ಹೇಳೋರು, ಧ್ಯಾನ, ಸ್ವಾಧ್ಯಾಯ ಮತ್ತು ಸಜ್ಜನ ಸಾಂಗತ್ಯ ಇವೇನು ಮಾಡ್ತಾವಪ್ಪ ಅಂದ್ರೆ ಒಬ್ಬ ಸಾಧಕನಿಗೆ, ಒಬ್ಬ ಧ್ಯಾನ ಆಸಕ್ತನಿಗೆ ಇನ್ನಷ್ಟು ಆಳವಾಗಿ ಧ್ಯಾನಕ್ಕೆ ಹೋಗ್ಲಕ್ಕ ಸಹಾಯ ಮಾಡ್ತಾವು. ಹಾಗಾಗಿ ಈ ಒಂದು ಅಭ್ಯಾಸಗಳು ಇರಲೇಬೇಕು ಅಂತ. ಸೂರ್ಯೋದಯ, ಈಗ ಬ್ರಾಹ್ಮಿ ಮುಹೂರ್ತದಲ್ಲಿ ಮುಂಜಾವಿನ ಸಮಯದಲ್ಲಿ ಎದ್ದು ಧ್ಯಾನವನ್ನು ಎಷ್ಟೋ ಜನ ಸಾಧಕರು ಅಭ್ಯಾಸ ಮಾಡ್ತಾರೆ. ಅದು ಭಾಳ ಒಳ್ಳೆಯ ಅಭ್ಯಾಸ. ಆ ಸಮಯದಲ್ಲಿ ಧ್ಯಾನ ಅಭ್ಯಾಸ ಮಾಡಿದ್ರೆ ಆಳವಾದ ಸ್ಥಿತಿನೂ ಘಟಿಸ್ತದ ಮತ್ತು ಮನಸ್ಸು ಭಾಳ ಬೇಗ ಸ್ಥಿರತೆಗೆ ಬರ್ತದೆ ರೀ. ಸಾಧ್ಯ ಆಗಿತ್ತಪ್ಪ ಅಂದ್ರೆ ಆ ಸಮಯದಲ್ಲಿ ಎದ್ದು ನೀವು ಧ್ಯಾನ ಅಭ್ಯಾಸವನ್ನು ಮಾಡಬಹುದು. ಓಕೆ, 24 ಗಂಟೆಗಳಲ್ಲಿ ಯಾವ ಸಮಯದಲ್ಲಿ ಆದರೂ ನೀವು ಧ್ಯಾನ ಅಭ್ಯಾಸ ಮಾಡ್ಬೋದು. ಆದ್ರೆ ನಿಮಗೊಂದಿಷ್ಟು ಆಸಕ್ತಿ ಐತಪ್ಪ, ನಾವು ಹೇಳ್ತೀವಿ, ಎದ್ದೇಳ್ತೀವಿ, ಆ ಹೊತ್ತಿನಲ್ಲಿ ಎದ್ದು ಧ್ಯಾನ ಅಭ್ಯಾಸ ಮಾಡ್ತೀವಿ ಅಂತಂದ್ರೆ ಓಕೆ, ಆಗಲೂ ಸಹಿತ ಧ್ಯಾನ ಅಭ್ಯಾಸ ಮಾಡಬಹುದು. ಇಲ್ಲಿ ಜ್ಞಾನೋದಯ ಅಂದರೆ ಏನಪ್ಪ ಅಂಥೇಳಿ ಬುದ್ಧನನ್ನು ಒಬ್ಬರು ಕೇಳಿದಾಗ ಅವರು ಹೇಳಿದ್ದೇನಪ್ಪ ಅಂತಂದ್ರೆ ಅನಂತ ನೋವು ನಲಿವುಗಳ ಸಂಗಮ ಅಂತ ಹೇಳ್ರಂತ. ಅನಂತ ನೋವು ನಲಿವುಗಳ ಸಂಗಮ, ಅದುವೇ ಜ್ಞಾನೋದಯ. ಜ್ಞಾನೋದಯ ಅಂತಂದ್ರೆ ಒಂದೇ ಜಾಗದಲ್ಲಿ ಕೂತಾಗ ಒಂದೇ ಸಾರಿ ಘಟಿಸುವಂಥದ್ದಲ್ಲ ಸ್ನೇಹಿತರೆ. ಎಷ್ಟೋ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ, ಅದರಿಂದ ಪಾಠ ಕಲಿತಾ ಇರ್ತೀವಿ ರೀ, ಪರಿಶುದ್ಧರಾಗ್ತಾ ಇರ್ತೀವಿ ರೀ. ಇದೇ ಜ್ಞಾನೋದಯದ ಒಂದೊಂದು ಹೆಜ್ಜೆಗಳು. ಓಕೆ, ಸಾಕಷ್ಟು ಜ್ಞಾನವನ್ನು, ಶಕ್ತಿಯನ್ನು ಪಡ್ಕೊಂಡಂತಹ ಒಂದು ಆತ್ಮ ಪ್ರಬಲ ಆಗ್ತಾ ಹೋಗ್ತದೆ ರೀ. ನೀವು ಅನ್ಬೋದು, ನಾವು ಇಷ್ಟು ದಿವಸದಿಂದ ಧ್ಯಾನ ಮಾಡಕತ್ತೀವಿ, ತಿಂಗಳಿಂದ ಮಾಡಕತ್ತೀವಿ ರೀ, ವರ್ಷಗಳಿಂದ ಮಾಡ್ಲಕತ್ತೀವಿ, ಏನೂ ಅನ್ನಿಸ್ತಾ ಇಲ್ಲ ಅಂತ ನೀವು ಅನ್ಕೋಬಹುದು. ಆದ್ರೆ ನಿಮ್ಮ ಆತ್ಮನಲ್ಲಿ ಒಂದಷ್ಟು ಶಕ್ತಿ ಅನ್ನೋದು ಸಂಗ್ರಹ ಆಗ್ತಿರ್ತದೆ ರೀ, ಅದು ನಿಮಗೆ ಗೊತ್ತಾಗೋದಿಲ್ಲ.
ಸಂಗ್ರಹ ಆದಂಥ ಶಕ್ತಿ ಒಂದು ಸಮಯದಲ್ಲಿ ನಿಮ್ಮ ಮುಂದೆ ವ್ಯಕ್ತ ಆಗ್ತದೆ ರೀ. ಅಲ್ಲಿವರೆಗೆ ಸಾಧನೆಯನ್ನು ನಿಲ್ಲಿಸಬೇಡ್ರಿ ಸ್ನೇಹಿತರೆ. ಧ್ಯಾನ ಅನ್ನೋದು ಕೊನೆ ಉಸಿರು ಇರುವವರೆಗೂ ಇರಲಿ. ಎಷ್ಟೋ ಜನ ಸಾಧಕರು ಈಗಲೂ ಸಹಿತ, ನೀವು ಮೊನ್ನೆ ನೋಡ್ರಿ, ಪ್ರಯಾಗ್ರಾಜದಲ್ಲಿ ಕುಂಭಮೇಳ ಆಯಿತು, ಮಹಾಕುಂಭಮೇಳ. ಎಲ್ಲೆಲ್ಲಿಂದೋ ಯೋಗಿಗಳು ಬಂದಿದ್ರು. ನಾವು ಇಲ್ಲಿವರೆಗೆ ಅವರನ್ನು ನೋಡೇ ಇಲ್ಲ. ಅವರೆಲ್ಲ ಎಲ್ಲಿ ಹೋದ್ರಿ? ಅವ್ರ ಕೆಲಸ ಏನು? ನಿರಂತರವಾಗಿ ಧ್ಯಾನ ಸಾಧನೆ, ಲೋಕ ಕಲ್ಯಾಣಕ್ಕಾಗಿ, ಒಂದಿಷ್ಟು ಸ್ವಾರ್ಥ ಇಲ್ಲ, ಅದೇ ಧ್ಯಾನ ಸ್ನೇಹಿತರೆ. ಅವರು ಈಗಲೂ ಮತ್ತೆ ತಮ್ಮ ತಮ್ಮ ಯಥಾವತ್ತಾಗಿ ತಮ್ಮ ಸ್ಥಾನಗಳಿಗೆ ಹೋಗಿ ಮತ್ತೆ ಅದೇ ಕೆಲಸ, ಏನು? ಧ್ಯಾನ, ಲೋಕ ಕಲ್ಯಾಣಕ್ಕಾಗಿ ಧ್ಯಾನ. ಹಾಗೆ ನಾವು ಪ್ರಾಪಂಚಿಕರ್ರಿ, ಪ್ರಾಪಂಚಿಕ ವ್ಯವಸ್ಥೆಯೊಳಗೆ ಇರ್ತೀವಿ, ನಮಗೆ ಅಷ್ಟು ಮಾಡಲಿಕ್ಕಾಗೋದಿಲ್ಲ, ಆದರೂ ಸಹಿತ ಮಾಡದೇ ಇರಲಿಕ್ಕೂ ಆಗೋದಿಲ್ಲ ಅಲ್ಲ. ಹಾಗಾಗಿ ಸಮಯ ಮಾಡ್ಕೊರಿ, ನಿಮ್ಮ ನಿಮ್ಮ ದಿನಚರಿಯಲ್ಲಿ ಒಂದಷ್ಟು ಸಮಯವನ್ನು ಮಾಡಿಕೊಂಡು ಧ್ಯಾನ ಅಭ್ಯಾಸ ಮಾಡ್ತಾ ಇರ್ರಿ. ಕೆಲಸ ಇದ್ದಾಗ ಕೆಲಸದ ಮೇಲೆ ಗಮನ ಕೊಡ್ರಿ, ಕೆಲಸ ಇಲ್ಲದೆ ಇರುವಾಗ ಶ್ವಾಸದ ಮೇಲೆ ಗಮನ ಕೊಡ್ರಿ. ಸಿಂಪಲ್ ಸ್ನೇಹಿತರೆ. ಓಕೆ, ಈ ಒಂದು ವಿಡಿಯೋದ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ, ಸಾಕಷ್ಟು ಧ್ಯಾನ ಸಾಧನೆ ಅಂತಂದರೆ ಅದು ಸುಮ್ಮನೆ ಕೆಲವೊಂದು ಸಾರಿ ಬ್ಯಾಸರ ತಂದು ಬಿಡ್ತೈತ್ರಿ. ಏನೋ ಧ್ಯಾನ ಮಾಡತ್ತಿದ್ದೀವಿ, ಏನೋ ಬದಲಾವಣೆನೂ ಆಗವತ್ಲ ಅಂತ ಅನಿಸ್ತದ, ಸಹಜ. ಹಾಗಾಗಿ ಇದೊಂದು ನಿಮ್ಮ ಸ್ಫೂರ್ತಿಗಾಗಿ ಸ್ನೇಹಿತರೆ. ಓಕೆ, ಸಾಕಷ್ಟು ಜ್ಞಾನ ತಿಳ್ಕೊಂಡ್ರಿ. ಕುಂಡಲಿನಿ ಶಕ್ತಿ, ಇಡ ನಾಡಿ, ಪಿಂಗಳ ನಾಡಿ, ಹಲವಾರು ಸಾಧಕರು ಹಲವಾರು ಮಾಹಿತಿಯನ್ನು ಕೊಟ್ಟಾಗೈತ್ರಿ. ಮತ್ತು ಅದೇ ಮಾಹಿತಿಯನ್ನು ತಿಳ್ಕೊಳ್ಳೋದ್ರಾಗ ಏನೂ ಅರ್ಥ ಇಲ್ಲ, ಹೌದಾ? ಅದನ್ನು ಅನುಭವಕ್ಕೆ ತಂದ್ಕೋಬೇಕಾಗೈತ್ರಿ, ಅದು ಹೆಂಗೈತಿ ಅನ್ನೋದನ್ನು. ನೀವು ಮೊಬೈಲ್ನ್ಯಾಗ ಹಾಗೆ ನೀವು ಸರ್ಚ್ ಮಾಡ್ಕೊಂತ ಹೋದ್ರಿ ಅಂದ್ರೆ ಎಷ್ಟೋ ಮಾಹಿತಿ ಸಿಗ್ತಾವು, ಹಲವಾರು ಜನ ಸಾಧಕರು ತಿಳಿಸ್ತಾರೋ. ಆದ್ರೆ ನಿಮ್ಮ ಅನುಭವಕ್ಕೆ ಬರಬೇಕಲ್ಲ. ನಿಮ್ಮ ಅನುಭವಕ್ಕೆ ಬರಬೇಕು ಅಂದ್ರೆ ನೀವು ಸ್ವತಃ ಸಾಧನೆ ಮಾಡಬೇಕು ಸ್ನೇಹಿತರೆ, ಹೌದಾ? ಭಾಳ ಗೊಂದಲ ಸೃಷ್ಟಿ ಮಾಡ್ಕೋಬೇಡ್ರಿ. ಪ್ರತಿದಿನ ನಿಮ್ಮ ದಿನಚರಿಯ ಜೊತೆಗೆ ಒಂದಿಷ್ಟು ಸಮಯವನ್ನು ಮಾಡಿಕೊಂಡು ಧ್ಯಾನ ಅಭ್ಯಾಸ ಮಾಡ್ತಾಯಿರ್ರಿ. ಸರಿಯಾದ ಆಧ್ಯಾತ್ಮಿಕ ಪುಸ್ತಕಗಳ ಅಧ್ಯಯನ ಇರಲ್ರಿ, ಒಂದಿಷ್ಟು ಸಜ್ಜನ ಸಾಂಗತ್ಯ ಅನ್ನೋದು ಇರಲಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದಿಷ್ಟು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ನನ್ನ ಒಂದು ಚಾನಲನ್ನು ಪ್ರೋತ್ಸಾಹಿಸ್ತಾ ಇರ್ತಕ್ಕಂತಹ ಎಲ್ಲ ಹೊಸ ಸ್ನೇಹಿತರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದ.